ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಈಗ ಗುಡಿಯಾಗ ಅಕ್ಕಮ್ಮನಾಟ ಅದ ರೀ. ಅಕ್ಕಮ್ಮನಾಟ ನೋಡೋದಕ್ಕೆ ಎಲ್ಲರೂ ರೆಡಿಯಾಗಿ ನಡೆದಿದ್ದೇವ್ರಿ. ಈಗ ಗುಡಿಗೆ ಹೋಲತ್ತಿದ್ದೇವ್ರಿ ಎಲ್ಲರೂ. ಈಗ ನಾನು ರೆಡಿಗಿನಿ, ಚಿಕ್ಕಳು ಭೀ ರೆಡಿ ಆಗ್ಯಾರ, ನಮ್ಮ ಲಕ್ಷ್ಮಿ ಭೀ ರೆಡಿಗ, ಎಲ್ಲರೂ ರೆಡಿ ಆಗಿದೇವ್ ನೋಡ್ರಿ. ಈಗ ನಡೆದಿದ್ದೇವ್ರಿ ನಾವು. ಇಲ್ಲಿ ನೋಡ್ರಿ ಇವ್ರು ಜಗಳ ಆಡ್ಲಕತ್ತಾರ ಮೂರು ಮಂದಿ, ಸಮೃದ್ಧಿ, ಬಾಗಮ್ಮ, ನಾಗಪ್ಪ. ಬಂಡಾರ ಎಲ್ಲ ಹಚ್ಚಾರಲ್ಲ, ಯಾರು ಹಚ್ಚಾರ?
ಇದು ಮಾಡ್ರೆ ಸಾಂಬಾರ್ ತಂದ್ರೆ ಅಕ್ಕಿ ಹಿಂಗ ಹತ್ತಿರ ಹಿಂಗ ಅದು ಅದು ಸೀದಾ ಹಾಕ್ಲಿಲ್ಲ.
ಸಮೃದ್ಧಿ ಕೆಲವರಿಗೆ ಆಯ ಸಮೃದ್ಧಿ ಹಾಯ್ ಹಾಯ್ ಬರ್ರಿ
ಯಾ ಮಂದಿ ಬರ್ತಾರ ನಾಗೆ ನಡಿ. ಆ ಜಾಗ ಸರಿ ಹೋಗಲ್ಲ ನಡ್ರಿ.
ನೋಡ್ರಿ, ಜಾಗ ಸಲ್ಲ ಬರ್ರಿ.
ಯಾಕೆ ಕುಂದ್ರ ಮಾತಾ.
ಈಗ ನೋಡ್ರಿ ದೇವ್ರು ನೋಡ್ರಿ, ಇಲ್ಲೇ ಹೂವು ಏರ್ಸ್ಯಾರಿ ದೇವ್ರಿಗೆ. ಇದು ಹಂದ್ರ ರೀ, ಹಂದ್ರದೊಳಗ ದೇವ್ರೆಲ್ಲ ಕುಂದಿರ್ಸ್ಯಾರ ನೋಡ್ರಿ. ಇದು ಹಿಂದ್ ಕಾಣತ್ತಲ್ರಿ, ಅದು ಬಾಸಿಂಗ್ ಅಂತ ಕರಿತಾರೆ. ಈಗ ನೋಡ್ರಿ ಅಕ್ಕಮ್ಮ ಹೊಂಟಾಳ ನೋಡ್ರಿ, ಅಕ್ಕಮ್ಮ ಕರ್ಕೊಂಡ್ ಹೊಂಟಾರ ನೋಡ್ರಿ. ಇಡ್ತಕ ಹಡ್ದಿ ಹಾಸಿ ಕರ್ಕೊಂಡ್ ಬಂದಾರ್ರಿ ಅಕ್ಕಮ್ಮಗ. ಅಂದ್ರ ಹಡ್ದಿ ಅಂದ್ರ ಸೀರೆ ಹಾಸ್ಕೋತಕ ತೊಗೊಂಬಂದಾರ್ರಿ ಗುಡಿ ತಕ ಅಲ್ಲಿಂತ. ಈಗ ಅಕ್ಕಮ್ಮ ಬಂದಾಳ ನೋಡ್ರಿ ಟೇಜಿಗೆ. ಈಗ ದೊಡ್ಡ ಆಟ ರೀ, ದೊಡ್ಡ ಆಟ ಅಂತೇಳಿ ಕರಿತಾರ್ರಿ ಇದಕ್ಕ. ದೊಡ್ಡ ಹಬ್ಬ ರೀ, ಅಕ್ಕಮ್ಮನ ಆಟ ಅಂತೇಳಿ ಕರಿತಾರೆ. ದೊಡ್ಡ ಆಟ ಅಲ್ರಿ, ಅಕ್ಕಮ್ಮನ ಆಟ ಅಂತೇಳಿ ಕರಿತಾರ್ರಿ. ಈಗ ಅಕ್ಕಮ್ಮನ ಆಟ ಚಾಲೂ ಆಗ್ತದ್ರಿ. ಈಗ ಇಲ್ಲೇ ಅಂತಂದ್ರ ತೊಟ್ಲ್ ಪೂಜೆ ಮಾಡ್ತಾರ್ರಿ ಮೊದ್ಲ. ಅದಕ್ಕೆ ನೋಡ್ರಿ ತೊಟ್ಲ್ ಪೂಜೆಗೆ ಅಂತೇಳಿ ಇಲ್ಲೆಲ್ಲ ತೊಟ್ಲ್ ಪೂಜೆ ರೆಡಿ ಮಾಡ್ಕೊಳಕತ್ತಾರ. ಅಕ್ಕಮ್ಮನ ಆಟ ಅಂತೂ ಭಾರಿ ಅಂದ್ರ ಭಾರಿ ಮಸ್ತ್ನಾಗಿರ್ತ್ರಿ. ಪಾರ್ಟ್ ಪಾರ್ಟ್ ಹಾಗೆ ಹಾಕತ್ತೀನಿ ರೀ, ಯಾಕಂದ್ರ ಭಾಳ ದೊಡ್ಡದು ಅದ ರೀ ಅದು. ಅದು ಪೂರ್ತಿ ಕತಿ ನೀವು ಕೇಳ್ಬೇಕಂತಂದ್ರ ಒಂದೊಂದಾಗಿ ನಾನು ಹಾಕೊಂತ ಹೋಗ್ತೀನಿ ರೀ. ನೀವು ನೋಡ್ರಿ, ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ್. ಯಾಕಂದ್ರ ಭಾಳ ಅಂದ್ರೆ ಭಾಳ ಚಲೋ ಆಗ್ತದ್ರಿ ಅಕ್ಕಮ್ಮನ ಆಟ ಅಂತೂ. ನೀವು ನೋಡಿರೋ ಇಲ್ಲೋ ಗೊತ್ತಿಲ್ರಿ, ನೋಡ್ದವ್ರ ಕಮೆಂಟ್ ಮಾಡಿ ಹೇಳ್ರಿ ನಿಮ್ಮ ಕಡೆ ಹೆಂಗೆ ಮಾಡ್ತಾರ ಅಂತೇಳಿ. ದೊಡ್ಡ ಹಬ್ಬದೊಳಗೆ ಅಕ್ಕಮ್ಮನ ಆಟ ಆಡ್ತಾರೆ ನಮ್ಮ ಕಡೆಗೆ. ಅಕ್ಕಮ್ಮನ ಆಟ ಅಂತಂದ್ರೆ ಭಾಳ ದೊಡ್ಡದಿರ್ತರಿ ಅದು. ಏನಿಲ್ಲ ಅಂತಂದ್ರೆ ಒಂದು ಮುಂಜಾನೆ ಈಗ 11 ಗಂಟೆಗೆ ಚಾಲೂ ಮಾಡ್ಲಕತ್ತಾರ್ರಿ, ಇನ್ನು 6 ಗಂಟೆ ತನಕ ಆಗ್ತದ್ರಿ ಇದು. ಹಾಗಾಗಿ ಒಂದೊಂದು ಭಾಗ ಆಗಿ ಹಾಕೋತಾ ಬರ್ತೀನಿ ರೀ ನಾನು ಇದು ಅಕ್ಕಮ್ಮನ ಆಟದ. ಪ್ರತಿಯೊಂದು ಕ್ಲಿಪ್ಸ್ನು ಮಿಕ್ಸ್ ಮಾಡ್ಲಾರ್ದನ ಒಂದೊಂದು ಪಾರ್ಟ್ ಹಾಕೋತ ಬರ್ತೀನಿ ರೀ ನಾನು. ದಯವಿಟ್ಟು ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಕಡೆಗೆ ಯಾವ ರೀತಿ ಆಡ್ತಾರ ಅಕ್ಕಮ್ಮನ ಆಟ ಮತ್ತು ಅಕ್ಕಮ್ಮನ ಆಟಕ್ಕೆ ನಿಮ್ಮ ಕಡೆಗೆ ಏನು ಅಂತಾರ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಈಗ ನೋಡ್ರಿ ಎಲ್ಲರೂ ಇಲ್ಲೇ ಕುಂತಿದ್ದೇವ್ರಿ ಅಕ್ಕಮ್ಮನ ಆಟ ನೋಡಕ್ಕಂತ ಹೇಳಿ. ಈಗ ಕುಂತೋರ ನಾವು 5-6 ಗಂಟೆ ತನಕ ಎದ್ದು ಏಳಂಗೆ ಇಲ್ರಿ, ಅಷ್ಟು ಚಂದ ಇರ್ತದೆ ರೀ. ಕುಂತೇವು ಅಂತಂದ್ರೆ ಆಟ ನೋಡ್ಲಕ್ಕ ಅಷ್ಟು ಮಸ್ತ್ನಾಗ ಇರ್ತದೆ ರೀ. ಇಲ್ಲಿ ನೋಡ್ರಿ ತೊಟ್ಲ್ಕ ಹೂವು ಅದೆಲ್ಲ ಕಟ್ಲಿಕತ್ತಾರ್ರಿ. ಈಗ ಎಲ್ಲ ಸುಮ್ಮನೆ ಹೆಣ್ಮಕ್ಳು ನೋಡ್ರಿ ಎಲ್ಲರೂ ಬಂದು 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 ಕುಂತು ಬಿಟ್ಟಿವ್ರಿ. ಯಾಕಂದ್ರೆ ಜಾಗ ಸಿಗಂಗಿಲ್ಲ, ಜಲ್ದಿ ಹೋಗಮ್ ಜಲ್ದಿ ಹೋಗಮ್ ಅಂತೇಳಿ ಬಂದು ಎಲ್ಲರೂ ಕುಂತಿದ್ದೇವೆ ನೋಡ್ರಿ ನಾವಿಲ್ಲಿ. ಅನ್ನಪೂರ್ಣ, ಲಕ್ಷ್ಮಿ, ನಾವು ಎಲ್ಲ ಮಂದಿ ಬಂದಿದ್ದೇವ್ರಿ. ನೋಡ್ರಿ ಅಲ್ಲಿ ಕಾಣಿಸ್ತಲ್ರಿ ಪೂರ ಅಲ್ಲಿ ತನಕ ಎಲ್ಲರೂ ನೋಡ್ರಿ. ಎಲ್ಲಿ ನೋಡ್ತೀರಿ ಅಲ್ಲಿ ಎಲ್ಲ ಕಡೆಗೆ ಹೆಣ್ಮಕ್ಳು ಹೆಣ್ಮಕ್ಳು ರೀ. ಗಂಡು ಮಕ್ಳು ಅಂದ್ರೆ ಪೂರ್ತ ಲಾಸ್ಟ್ ಕುಂತಾರ್ರಿ ಅವ್ರ. ಯಾಕಂದ್ರೆ ಹೆಣ್ಮಕ್ಳು ಮೊದ್ಲ ಬಂದು ಜಾಗ ಹಿಡ್ದಿರೋದ್ರಿ ಇಲ್ಲಿ, ಆ ಜಾಗ ಸಿಗಂಗಿಲ್ಲ ಅಂತ ಹೇಳಿ ಕಿಸಿಂದ್ರ ಅಷ್ಟ ಚಂದ ಇರ್ತದೆ ರೀ. ನೋಡ್ಲಾಕ ಕುಂತೇವು ಅಂತಂದ್ರೆ ಎದ್ದೇಳಕ್ ಆಗಂಗಿಲ್ಲ ರೀ. ನೀವ ಇವತ್ತು ಒಂದು ದಿವಸ ಈ ವಿಡಿಯೋಸ್ ನೋಡಿದ್ರಿ ಅಂತಂದ್ರೆ ಎಲ್ಲ ಪಾರ್ಟ್ಗಳು ನೋಡ್ತೀರಿ ಅಂತೇಳಿ ನನಗೆ ನಂಬಿಕೆ ಅದ ರೀ. ಯಾಕಂದ್ರೆ ಅಷ್ಟ ಒಂದು ಒಳ್ಳೆ ಪಾತ್ರ ರೀ ಇದು.
ಎಲ್ಲ ಕಡೆಗೂ ಇದು ಹಾಡಂಗಿಲ್ರಿ. ಯಾಕಂದ್ರೆ ನಮ್ಮ ಕಡೆಗಂತೂ ಇದು ಕಂಪಲ್ಸರಿಯಾಗಿ ದೊಡ್ಡಬ್ಬ ಮಾಡಿದ್ರ ಇದು ಇದ್ದೇ ಇರ್ತದೆ ರೀ. ಅಲ್ಲಿ ಸೀರೆ ಉಟ್ಕೊಂಡು ಕೂತಲ್ರಿ ಅಕ್ಕಂಬ್ರೇಕಿ. ಅಕ್ಕಮ್ಮನ ಆಟ ಅಂತಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಅದ ರೀ. ಮುಂದೆ ಅದೆಲ್ಲದನ್ನು ನೋಡ್ರಿ ಫ್ರೆಂಡ್ಸ್ ನೀವು. ಇನ್ನು ಅಕ್ಕಮ್ಮನ ಆಟ ಚಲೋ ಆಗಿಲ್ರಿ. ಈಗಿನ ಎಲ್ಲ ದೇವ್ರಿಗೂ ಮೊದಲ ಎಲ್ಲ ದೇವ್ರಿಗೂ ಇದು ಹಾಡ್ಲಿಕತ್ತಾರೆ. ಎಲ್ಲ ದೇವ್ರ ಹೆಸ್ರ ಮೇಲೆ ಹಾಡ ಹಾಡಕತ್ತಾರೆ. ಈ ಹಾಡ ಮುಗಿದ್ಮೇಲೆ ಅಕ್ಕಮ್ಮನ ಆಟ ಅದ ರೀ ಫ್ರೆಂಡ್ಸ. ನೀವು ಇಷ್ಟ ಇದು ಹಾಡನೇ ಅದ ಅಂತ ಅನ್ಕೊಂಡ ವಿಡಿಯೋಸ್ ಮಾತ್ರ ಸ್ಕಿಪ್ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಅಕ್ಕಮ್ಮನ ಆಟ ಪೂರ್ತಿ ಅಕ್ಕಮ್ಮಂದು ಮತ್ತು ಬೀರ್ಲಿಂಗೇಶ್ವರಂದ ಪೂರ್ತಿ ಚರಿತ್ರೆನೇ ಹಾಡ್ತಾರ್ರಿ. ಅದೆಲ್ಲಾನು ನೋಡ್ರಿ ಫ್ರೆಂಡ್ಸ್ ನೀವು.
ಪುಟ್ಟಿ.
ಈಗ ನೋಡ್ರಿ ಇಲ್ಲೇ ತೊಟ್ಲ ಬುಡಕ 5 ಮಂದಿ ಮುತ್ತೈದೆಯರು ಕುಂತಿರ್ತಾರಲ್ರಿ, ಅವ್ರಿಗಂತರ ದಂಡಿ ಕಟ್ಟಕತ್ತಾರ ನೋಡ್ರಿ ಇಲ್ಲಿ.
ಮಲ್ಲಿಗೆ ಮಂಟಪದೊಳಗ ನಮ್ಮ ಗೊಲ್ಲಳ ಶಿವ ಬಂದಿಳದಾನ.
ಮಲ್ಲಿಗೆ ಮಂಟಪದೊಳ ನಮ್ಮ ಗೊಲ್ಲಳ ಶಿವ ಬಂದಿದಾನ.
ಗೊಲ್ಲಳ ಶಿವನೇ ನಲ್ಲಡ ಮುತ್ಯ ಎಲ್ಲೆಡಿ ಬಂದೋ ನಮ್ಮಯ್ಯ.
ಗೊಲ್ಲಳ ಶಿವನೇ ನಲ್ಲಣ ಮುತ್ಯ ಎಲ್ಲೆಡಿ ಬಂದು ನಮ್ಮಯ್ಯ.
ಅಲ್ಲಾಡಿದಿಲ್ಲಾಡಿದೆಪನಿ ಕೊದಲಿ ನಂದನ ಬನದಾಗ.
ಅಲ್ಲಾಡಿದಿಲ್ಲಾಡಿ ಜಪನೆ ಕೊದಲಿ ನಂದನ ಬನದಾಗ.
ನಂದನ ಬನ ಹುಟ್ಟಿ ನವಲಿಗೆ ನೆರಳಿಲ್ಲ.
ಸರ್ವ ಮತಕ ಹಿರಿಯ ಬಾಣನ ಗುರುವಾರೇವಣ ಸಿದ್ಧಾನ.
ಗುರುವಿಗೆ ಗುರು ಹಿರಿಯ ಬಾನನ ಗುರುವಾರೇ ವಣ ಸಿದ್ಧಾನ.
ಗುರುವಿಗೆ ಗುರು ಹಿರಿಯ ಬಾಣನ ಗುರುವಾರೇವಣ ಸಿದ್ಧಾನ.
ಗುರುವಾರೇ ವಣ ಸಿದ್ಧ ಗೈನ ಒಂದಾಳ ಶರಣಂದೇನ.
ಗುರುವಾರೇವಣ ಸಿದ್ಧ ಗೈನ ಒಂದಾಡ ಶರಣಂದೇನ.
ಬಾಲಾಜಿ ಬರ್ಮನ ಮಗನೇ ಬಾನನ ಬಂಗಾರ ಜಡಿ ಬೀರಲಿಂಗನ.
ಬಾಲಾಜಿ ಬರ್ಮನ ಮಗನೇ ಬಾನನ ಬಂಗಾರ ಜಡಿ ಬೀರಲಿಂಗನ.
ಬಂಗಾರ ಜಡಿ ಬೀರಲಿಂಗ ಗೈನ ಒಂದಾಳ ಶರಣಂದೇನ.
ಬಂಗಾರ ಜಡಿ ಬೀರಲಿಂಗ ಗೈನ ಒಂದಾಡ ಶರಣಂದೇನ.
ಒಂದಾಳ ಶರಣಂದೇನೋ ಎರಡಾಳ ಶರಣಂದೇನ.
ಒಂದಾಡ ಶರಣಂದೇನೈನ ಎರಡಾಡ ಶರಣಂದೇನ.
ಕಾಗುಣಿ ಸಂಪು ಕಾರಂಜಿ ಕಟ್ಟಿ ಹೊನ್ನ ಹೊನಗುಟ್ಟಿ ಲಿಂಗನ.
ಕಾರಣ ಸಂಪು ಕಾರಂಜಿ ಕಟ್ಟಿ ವನ್ನ ವನಗುಂಟಿ ಲಿಂಗನ.
ಹೊನ್ನ ವನಗುಟ್ಟಿ ಲಿಂಗ ಗೈನ ಒಂದಾಳ ಶರಣಂದೇನ.
ವನ್ನ ವನಗುಂಟಿ ಲಿಂಗ ಗೈನ ಒಂದಾಡ ಶರಣಂದೇನ.
ಮುತ್ತಿನ ಗದ್ದಿಗೆ ಮಾಣಿಕ ಧರಳ ಹಿರಿಯ ಮುನಿಜತಿ ಮಾಳಿಂಗ.
ಹರಳಿನ ಗದ್ದಿಗೆ ಹಿರಿಯ ಹುಲಿ ಮಾಲಿಂಗ.
ಹಿರಿಯ ಹುಲಿ ಮಾಳಿಂಗರಾಯಗ ಒಂದಾಳದ ಶರಣಂದೇನ.
ಹಿರಿಯ ಹುಲಿ ಮಾಲಿಂಗರಾಯಗ ಒಂದಾಡಲಿ ಶರಣಂದೇನ.
ಒಂದಾಳದ ಶರಣಂದೇನೋ ನಾ ಎರಡಾಳದ ಶರಣಂದೇನ.
ಒಂದಾಡಲಿ ಶರಣಂದೇನೋ ನಾ ಎರಡಾಡಲಿ ಶರಣಂದೇನ.
ಸಗರ ಗಡಿಬ ಸನ್ನೆಳೆ ಕುತುಬಾವನ ಹಳಿ ಆಳದ ಲಿಂಗಾನ.
ಸಗರ ಗಡಿಬ
ಗಂಡಂದ ಮರ ಹೋಗು ಪುಂಡಲ ಸಿದ್ಧ ಏಮಾಯೇರೂರು ಸಿದ್ಧಾನ.
ಗಂಡಂದ ಮರೆಯುವುದು ಪುಂಡಲ ಸಿದ್ಧ ಏ ಮಾಯೇರು ಸಿದ್ಧಾನ.
ಏಮಾಯೇರೂರು ಹುಲಿಯ ಸಿದ್ಧಗ ಒಂದಾಳದ ಶರಣಂದೇನ.
ಏ ಮಾಯೇರು ಹುಲಿಯ ಸಿದ್ಧಗ ಒಂದಾಡಲಿ ಶರಣಂದೇನ.
ಚಿರಂಜೀವರಾಯರ ಪಟ್ಟಣದಾಗ ನೇಮ ಕಿರಣಿಗೆ ಸಿಂಗೋಡೆ.
ಚಿರಂಜೀವರಾಯರ ಪಟ್ಟಣದಾಗ ನೇಮ ಕಿರಣಿಗೆ ಸಿಂಗೋಡಿ.
ನೇಮ ಕಿರಣಿಗೆ ಸಿಂಗೋಡಿ ರಾಯಗ ಒಂದಾಳದ ಶರಣಂದೇನ.
ನೇಮ ಕಿರಣಿಗೆ ಸಿಂಗೋಡಿ ರಾಯಗ ಒಂದಾಡಲಿ ಶರಣಂದೇನ.
ಒಂದಾಳದ ಶರಣಂದೇನೋ ನಾ ಎರಡಾಳದ ಶರಣಂದೇನ.
ಒಂದಾಡಲಿ ಶರಣಂದೇನೋ ನಾ ಎರಡಾಡಲಿ ಶರಣಂದೇನ.
ಹುಟ್ಟಿನಾಗ ಮೂಡಿ ಬಂದಿದ ನಾಗಟಾಣದ ಸಿದ್ಧನ.
ಹುಟ್ಟಿನೊಳಗ ಹುಟ್ಟಿ ಬಂದಿದ ನಾಗಾಟಾಣದ ಸಿದ್ಧಾನ.
ನಾಗಾಟಾಣದ ಸಿದ್ಧಗೈನ ಒಂದಾಳದ ಶರಣಂದೇನ.
ನಾಗಾಟಾಣದ ಸಿದ್ಧಾಗೈನ ಒಂದಾಡಲಿ ಶರಣಂದೇನ. ದಾಸ್ಮತಿ ಸಿಂಗೋಡಿ ರಾಯನ.
ಭಕ್ತಿಲೆ ಕರೆದರ ಪ್ರೀತಿಲೆ ಬರುವ ಪಾರ್ಶ್ವತಿ ಸಿಂಗೋಡಿ ರಾಯನ.
ಭಕ್ತಿಲೆ ಕರೆಯುವ ಪ್ರೀತಿಲೆ ಬರುವ ದಾಸ್ಮತಿ ಸಿಂಗೋಡಿ ರಾಯನ.
ಪಾರ್ಶ್ವತಿ ಸಿಂಗೋಡಿ ರಾಯ ಗೈನ ಒಂದಾಳ ಶರಣಂದೇನ.
ದಾಸ್ಮತಿ ಸಿಂಗೋಡಿ ರಾಯ ಗೈನ ಒಂದಾಡಲಿ ಶರಣಂದೇನ.
ಗುಂಡಡಿದು ಮೂರು ತುಂಡ ಮಾಡಿದ ಪುಂಡ ಪರ್ವತ ಮಲ್ಲಯ್ಯ.
ಗುಂಡಡಿದು ಮೂರು ತುಂಡ ಮಾಡಿದ ಪುಂಡ ಪರ್ವತ ಮಲ್ಲಯ್ಯ.
ಪುಂಡ ಪರ್ವತ ಮಲ್ಲಗೈನ ಒಂದಾಳ ಶರಣಂದೇನ.
ಪುಂಡ ಪರ್ವತ ಮಲ್ಲಗೈನ ಒಂದಾಡಲಿ ಶರಣಂದೇನ.
ಕಣದಳ ಕರಿಮಿಕೆ ಕೊಡ್ತರು ಸರ್ವ.
ಈಗ ನೋಡ್ರಿ ಎಲ್ಲಾರ ಮೂತಿಗೂ ಭಂಡಾರೆ ಭಂಡಾರ್ರಿ.
ಎಲ್ಲ ಕಡೆಗೂ ಭಂಡಾರ ಹಾರ್ಸಕತ್ತಾರೆ ರೀ. ಹಂಗಾಗಿ ನೋಡ್ರಿ ಎಲ್ಲರಿಗೂ ಭಂಡಾರ ಹತ್ಯದ್ರಿ. ಭಾಳ ಭಂಡಾರ ಹಚ್ತಾರೆ ರೀ. ದೊಡ್ಡ ಹಬ್ಬ ಅಂತಂದ್ರೆ ಮತ್ತು ಪಲ್ಲಕ್ಕಿ ಮೆರವಣಿಗೆ ಇರಲಿ, ದೊಡ್ಡ ಹಬ್ಬ ಇರಲಿ, ಭಂಡಾರ ಹೆಚ್ಚ್ರಿ ನಮ್ಮ ಕಡೆಗೆ ಅಂತಂದ್ರೆ. ಭಂಡಾರ ನೋಡ್ರಿ ಹೆಂಗೆ ಹಚ್ಚಾರ ಎಲ್ಲರಿಗೂ, ಮತ್ತು ಭಂಡಾರ ಹೆಂಗೆ ಹರಿಸ್ತಾರ. ಎಲ್ಲರೂ ಭಂಡಾರ ಒಂದೊಂದು ಹಿಡಿಗಟ್ಲೆ ತೊಗೊಂಡ ಎಲ್ಲರ ಮ್ಯಾಲ ಹಾರಿಸ್ತಾರೆ ರೀ ಭಂಡಾರ. ಅಂದ್ರೆ ನೋಡ್ರಿ ಎಲ್ಲರ ಮೇಲಕ ಭಂಡಾರ ಅದ ರೀ ಅಷ್ಟಿಷ್ಟ ಅವಲ್ಲಿ. ಹಾಗಾಗಿ ಭಂಡಾರ ಆಡ್ಲಿಕತ್ತಾರ ನೋಡ್ರಿ ಇಲ್ಲೆಲ್ಲ. ಅದಕ್ಕೆ ಇಲ್ಲೇನು ನಮ್ಮ ಬಾಜು ಕೂತಾಳ್ರಿ ಆಕಿ ಭೀ ನಮ್ಮ ಅತ್ತಿ ಆಗ್ಬೇಕ್ರಿ. ಅದಕ್ಕೆ ನೋಡ್ರಿ ಭಂಡಾರ ಭಾಳ ಹಚ್ಚಾಡ್ರಿ ನನಗೆ ಎಲ್ಲ ಕಡೆಗೆ. ಆಕಿ ಅತ್ತಿ ರೀ. ಅದಕ್ಕೆ ಭಂಡಾರ ನೋಡ್ರಿ ಅಷ್ಟು ಭಂಡಾರ ಹಚ್ಚಾಡ್ರಿ ನನಗೆ ಬಕ್ಳು ಅಷ್ಟು. ಅದಕ್ಕೆ ಆಕಿಗೆ ನಾವು ಭೀ ಹಚ್ಬೇಕಂತ ಅನ್ಕೊಂಡ ನಾವು ಭೀ ಭಂಡಾರ ಹಚ್ಚಕತ್ತಿದ್ದೇವ್ರಿ ಆಕಿಗೆ. ಅಲ್ಲಿ ಅಂತಂದ್ರೆ ನಮ್ಮ ಲಕ್ಷ್ಮಿ ಕೈಯಾಗ ಕೊಟ್ಟಿದ್ರಿ ಭಂಡಾರ, ಆಕಿ ಹಚ್ಬಿಟ್ಟು ನೋಡ್ರಿ ಆಕಿಗೆ ಭಂಡಾರ ಅತ್ತಿಗೆ. ಇಲ್ಲಿ ನೋಡ್ರಿ ಒಬ್ರು ಮೂತಿ ಒಬ್ರಿಗೆ ಕಾಣ್ಸಂಗಿಲ್ಲ ರೀ ಭಂಡಾರ ಅಂತಂದ್ರೆ ಅಷ್ಟು ಭಂಡಾರ ಹಚ್ಕೋತಾರ್ರಿ. ಏನು ಎಲ್ಲರ ಮೂತಿ ನೋಡಿದ್ರೆ ಗೊತ್ತಾಗ್ತಿರ್ತದೆ ರೀ ಭಂಡಾರ ಎಷ್ಟು ಆಡ್ತಾರೆ ನಮ್ಮ ಕಡೆಗೆ ಅಂತೇಳಿ. ನಮ್ಮ ಲಕ್ಷ್ಮಿಗೆ ಹಚ್ಚಕತ್ತಾರ ನೋಡ್ರಿ ಈಗ ಅವ್ರು ಭಂಡಾರ.
ಅತ್ತಿಗೆ ನಾದಿನಿ ಕೂಡಿ ನೀರಿಗೆ ಹೋಗ್ತಾರ. ನಿನ್ನ ನೀ ಹೆಣ್ಣು ಅಡಿತೀವಿ, ನಿನ್ನ ಹೆಣ್ಣು ನನ್ನ ಮಗನಿಗೆ ಕೊಡ್ಬೇಕಂತೇಳಿ ಇಬ್ಬರು ಕೂಡಿ ಅನುಕೂಲ ಆಗಿ ಮಾತಾಡಿ ಅಲ್ಲಿ ಗಂಗಮ್ಮ ಸಾಕ್ಷಿ ಮಾಡ್ತಾರ ಬಾವಿ ಒಳಗ.
ಹೌದ್ರಿ. ಹೌದ್ರಿ.
ಗಂಗಮ್ಮ ಸಾಕ್ಷಿ ಮಾಡ್ತಾರ, ಮನಿಗ್ ಬರ್ತಾರ. ಮನಿಗ್ ಬಂದು 3-4 ತಿಂಗಳು ಕಳಿತಾವ.
ಹೌದ್ರಿ.
6 ತಿಂಗಳಿಗೆ ರೊಟ್ಟಿ ಬಿಟ್ಟಿದ್ದು ಕೊಡ್ತಾರಲ್ಲ, ಯಾವ ತಿಂಗಳದಾಗ? 7 ತಿಂಗಳಿಗೆ ಏನು ರೊಟ್ಟಿ ಬಿಟ್ಟು ಕೊಡೋದು? 7 ತಿಂಗಳು ಕಳಿತಾವ. ಸೂರಮಗ ಬೆಂಕಿ ಕಾಡ್ತಾವ, ಬಯತೆ ಕಾಡ್ತಾವ, ಏನೇನು ತಿನ್ಸ್ಬೇಕಂತಾವ ಸೂರಮಗ.
ಹೌದ್ರಿ.
ನಾರಾಯಣಗೌಡನ ಮಡದಿ ಹೊಟ್ಟೆಗ ಹೆಣ್ಣು ಕೂಸದ, ಸೂರಮದೇವಿ ಹೊಟ್ಟೆಗ ಗಂಡು ಕೂಸದ.
ಹೌದ್ರಿ.
ಸೂರಮದೇವಿ ಬಯಕೆ ಕಾಡ್ಲಕತ್ತಾವ. ಆಗಿನ ಕಾಲದಾಗ ಬಯಕೆ ಹೆಂಗ್ ಕಾಡ್ತಿದ್ವು ಅಂದ್ರ, ಸೂರಮದೇವಿಗೆ ಯಾವ ರೀತಿ ಬಯಕೆ ಕಾಡ್ತಿದ್ವು ಅವಾಗ?
ಹಂಗೆ ಕಾಣ್ತೀವ್ರಿ.
ಒಳ್ಳೇದು ತಿನ್ನಬೇಕು, ಒಳ್ಳೆ ದೇವರ ಧ್ಯಾನ ಮಾಡ್ಬೇಕು, ದೇವರ ಭಕ್ತಿ ಮಾಡ್ಬೇಕು, ಅಣ್ಣ ಹಂಪಲ ತಿನ್ಬೇಕು ಅನ್ನೋದು ಬಯಕೆ ಹಾಕಿ ಕಾಡ್ತಾವ.
ಹೌದ್ರಿ.
ಈಗಿನ ಮಂದಿ ಬಯಕೆ ಕಾಡ್ತಾವ, ಯಾವ ರೀತಿ ಕಾಡ್ತಾವ ಹೇಳಿ ನೋಡಮ್ಮ.
ಯಾವ ರೀತಿ ನೀವೇ ಹೇಳ್ಬೇಕು.
ಈಗಿನ ಮಂದಿ ಬಯಕೆ ಕಾಡ್ತಾವ. ನಾವು ಸಣ್ಣ ರೀತಿ ನೋಡಿದೆವು.
ಹಾಂ ರೀ.
ಅವು ಒಂದು ಚೀಲ ಜ್ವಾಳದಾಗ ಒಂದು ಸೇರ್ ಮಣ್ಣು ಹಳ್ಳ ಆಯ್ದಿರ್ತೀವಿ ಹೆಣ್ಮಕ್ಳು ತಿಲ್ಲಕ್.
ಹೌದು ಹೌದು ಹೌದು.
ನೋಡಿ ನಾವು ಕಣ್ಣಾರ ಮಣ್ಣಿನ ಹಳ್ಳ ತಿನ್ನಂತ ಬಯಕೆ ಹೆಣ್ಮಕ್ಳು ಕಾಡ್ತಿದ್ದೆವು.
ಕರೆ ಐತ್ರಿ.
ಅದು ನಮ್ಮ ಕಾಲದ. ಈಗಿನ ಕಾಲದಾಗ ಹೆಣ್ಮಕ್ಳು ಬೇರೆ ಬಯಕೆ.
ಏನದ್ರಿ?
ಈಗ ಚೊಚ್ಚಲು ಬಸರ ಆದ್ರಂದ್ರೆ ಹೆಣ್ಮಕ್ಳು ಏನ್ ಮಾಡ್ತಾವಂದ್ರ ತಾಯಿ ತಂದೆ ಫೋನ್ ಮಾಡಿ ಬಿಡ್ತಾರ.
ಏನು ಮಾಡ್ತೀರಿ? ಏನಂತ್ರಿ?
ಅದು ದೊಡ್ಡ ಫೋನ್ ಇರ್ತದ, ಫೋನ್ ಮಾಡ್ತಾರ.
ಹಾಂ ರೀ.
ಯಾವ ನನಗ ಬೆಂಕಿ ಕಾಡಕತ್ತಾವ ಅಂತ ಹೇಳ್ತಾರ ಮಗಳು.
ಹಾಂ ರೀ.
ತಾಯಿ ಅಂತ ಏನ್ ತರ್ಬೇಕವ, ಏನ್ ಹೇಳಿ ಹೇಳಿ ನಾ ತಂದು ಕೊಡ್ತೀವಿ, ಹಣ್ಣು ಗಿಣ್ಣು ತರ್ಬೇಕೇನಂತ.
ಹಾಂ ರೀ.
ಇಲ್ಲ ಯಾವ ನಿನ್ ಗಂಡ ಹುಟ್ಲಾಕತ್ತನ, ಫೋನ್ ಬೆಳ್ಳಕತ್ತನ, ಸ್ಕ್ರೀನ್ ಟಚ್ ಫೋನ್ ಅಂತ.
ಅಬ್ಬಬ್ಬಬ್ಬ.
ಇವು ಬಯಕೆಗಳು ಈಗಿನ ಕಾಲದನು. ತಿನ್ನೋದು ಉಣೋದು ಗೊತ್ತಿಲ್ಲ ಇವಕ್ಕ.
ಗೊತ್ತಿಲ್ಲ ಗೊತ್ತಿಲ್ಲ.
ಫೋನ್ ಬೇಕಂತ ಹೊಟ್ಟೆ ಹುಟ್ಟಿದ ಮಗ ಫೋನ್ ಕೇಳ್ತಾನಂತ, ಆಕಿನ ಗಂಡ ಅಂತ, ರವನ್ ಗಂಡ ಅಂತ.
ಹೌದು ಹೌದು.
ಅಂತ ಬಯಕೆ ಕಾಡ್ತಾವ ಈಗಿನ ಕಾಲದಾಗ. ಆ ಸೂರಮ್ಮ ದೇವಿ ಬಯಕೆ ಕಾಡ್ತಾವ, ಹಣ್ಣು ಹಂಪಲ ಬೇಡಿ ಬಯಕೆ ಕಾಡ್ತಾವ.
ಹೌದ್ರಿ.
ಕೇರಿ ಒಳಗೆ ಇರ್ತಕ್ಕಂತ ಮುದುಕಿಯರು ಕೇಳ್ತಾಳೆ, ಹಿರಿ ಮನುಷ್ಯರು ಕೇಳ್ತಾಳೆ, ನನಗೆ ಹಿಂಗ ಹಿಂಗ ಹಾಲಕತ್ತದ ಏನ್ ಮಾಡ್ಬೇಕಂತ ಕೇಳಿದಾಗ ಆ ಕೇರಿ ಒಳಗ ಹೆಣ್ಮಕ್ಳು ಹೇಳ್ತಾರ, ಚೊಚ್ಚಲು ಬಸರಿದಿ ಅವೆಲ್ಲ ಆಗೋದ್ ಮಾಮೂಲು, ನೀನು ಬಂಕಿ ಕಾಡ್ತಾವ, ನೀವು ಹೋಗಿ ತವರಿಗೆ ಹೇಳವ, ಚೊಚ್ಚಲು ಬಸರಿ ತವರಿಗೆ ಹೇಳದಂದ್ರ ರೊಟ್ಟಿ ಬುತ್ತಿ ತರ್ತಾರ, ರೊಟ್ಟಿ ಬುತ್ತಿ ತವರ ಮನೆ ರೊಟ್ಟಿ ಬುತ್ತಿ ಉಂಡ್ರೆ ಬಯಕೆ ತೀರ್ತಾವ ಸೂರಮ್ಮ ಅಂತ ಹೇಳಿದಾಗ ಆ ಸೂರಮ್ಮ ದೇವಿ ಮೊದಲೇ ಚೊಚ್ಚಲು ಬಸರು ಏನ್ ಮಾಡ್ತಾಳ ಸೂರಮ್ಮ ದೇವಿ ಅಂದ್ರೆ ಆಗಿಂದಾಗೆ ಹೋಗಿ ಆಳಿಗೆ ತಯಾರು ಮಾಡಿ ಕಳಿಸಿ ಬಿಡ್ತಾಳೆ.
ಹೌದ್ರಿ. ಹ್ಞೂ. ಹೌದ್ರಿ. ಹ್ಞೂ. ಹೌದ್ರಿ.
ಸೂರಮ್ಮ ದೇವಿ ಹೋಗಿಲಕ್ಕ ಆ ಆಳು ಹೋಗಿ ಹೇಳ್ತಾನ ನಾರಾಯಣ ಗೌಡ ಏನಂತ ಹೇಳ್ತಾನ, ನಿಮ್ಮ ತಂಗಿಗೆ ಬೆಂಕಿ ಕಾಳಗತ್ತಪ್ಪ, ಚೊಚ್ಚಲು ಬಸರಾಳ ರೊಟ್ಟಿ ಬುತ್ತಿ ತರ್ಬೇಕಂತ ಹೇಳಿ ಕಳಿಸಿವ, ಅದಕ್ಕೆ ಹೇಳಕ್ ಬಂದಿನಂದಾಗ ಅವ ಹರಿಯ ನಾರಾಯಣ ಗೌಡ ಏನ್ ಮಾಡ್ತಾನ, ಗಳಿಗೆ ಬಟ್ಟಿ ಹಾಸಿದ ನಾರಾಯಣ ಕೈಯಾಗ ಪಂಚಾಂಗಡದಾನ,
ಹಾಂ. ಹಾಂ ರೀ. ಏನಂತನ್ರಿ? ಗಳಿಗೆ ಬಟ್ಟಿ ಹಾಸಿದ ನಾರಾಯಣ ಕೈಯಾಗ ಪಂಚಾಂಗ ಹಿಡ್ದಾನ.
ಕೈಯಾಗ ಪಂಚಾಂಗಡದಾನೆ ಏನಂದಾರ್ತಾನೆ ನಯ್ಯ, ಕೈಯಾಗ
ಪಂಚಾಂಗ ಹಿಡ್ದಾನೆ ಏನಂದರ್ತಾನೆ ನಯ್ಯ.
ಕೈಯಾಗ ಪಂಚಾಂಗಡದಾನ ನಾರಾಯಣ ಏನಂದಾರ್ತಾನೆ ನಯ್ಯ,
ಕೈಯಾಗ ಪಂಚಾಂಗ ಹಿಡ್ದಾನ ನಾರಾಯಣ ಏನಂದರ್ತಾನೆ ನಯ್ಯ.
ಅಯ್ಯ ನಾರಾಯಣ ದೇವರ ಮಡದಿ ಹೊಟ್ಟೆಗ ಹೆಣ್ಣು ಕೂಸ ನಮ್ಮಯ್ಯ,
ನಾರಾಯಣ ದೇವರ ಮಡದಿ ಹೊಟ್ಟೆಗ ಹೆಣ್ಣು ಕೂಸು ನಮ್ಮಯ್ಯ.
ಸೂರಮ್ಮ ದೇವಿಯ ಹೊಟ್ಯಾಗ ಗಂಡು ಕೂಸ ಮಾಡ್ಯಾದ,
ಸೂರಮ್ಮ ದೇವಿಯ ಹೊಟ್ಯಾಗ ಗಂಡು ಕೂಸು ಮೂಡ್ಯಾದ.
ಹರಿಯ ನಾರಾಯಣ ದೇವರು ಏನಂದಾರ್ತಾನೆ ನಯ್ಯ,
ಹರಿಯ ನಾರಾಯಣ ದೇವರು ಏನಂದರ್ತಾನೇನಯ್ಯ.
ತಂಗಿ ಮಗನು ಹುಟ್ಟ್ಯಾನ ನನ್ನ ಮಗಳಿ ಒಯ್ಯುವನ,
ತಂಗಿ ಮಗನು ಹುಟ್ಟ್ಯಾನ ನನ್ನ ಮಗಳಿಗೆ ಒಯ್ಯುವನ.
ಏನನ ಮಗಳ ಅಲ್ಲೇಳ ಕೊಡವಲಿ ಬಾರದಂತಾನ,
ಏನನ ಮಗಳ ಅಲ್ಲೇನೋ ಕೊಡಲೆ ಬಾರದಂತಾನ.
ಹ್ಯಾಂಗ ಮಾಡ್ಬೇಕಂತಾನ, ಎಂತ ಮಾಡ್ಬೇಕಂತಾನ,
ಹ್ಯಾಂಗ ಮಾಡ್ಬೇಕಂತಾನ, ಎಂತ ಮಾಡ್ಬೇಕಂತಾನ.
ವಿಷದ ಬುತ್ತಿ ಎಂಬುವದ ನಾನೇ ಒಯ್ಬೇಕಂತಾನ,
ವಿಷದ ಬುತ್ತಿ ಎಂಬುದು ನಾನೇ ಒಯ್ಬೇಕಂತಾನ.
ಸರ್ವ ಸಾಹಿತ್ಯ ತಂದನ ನಾರಾಯಣ ಮಡದಿ ಕೈಯಾಗ ಕೊಟ್ಟಾನ,
ಸರ್ವ ಸಾಹಿತ್ಯ ತಂದನ ನಾರಾಯಣ ಮಡದಿ ಕೈಯಾಗ ಕೊಟ್ಟಾನ.
ಮಡದಿ ಕೈಯಾಗ ಕೊಟ್ಟಾನೆ ಅಡಿಗೆ ಮಾಡೇನಂತಾನ,
ಮಡದಿ ಕೈಯಾಗ ಕೊಟ್ಟಾನೆ ಅಡಿಗೆ ಮಾಡೇನಂತಾನ.
ನಾರಾಯಣ ದೇವರು ಮಡದೇನ ಅಡಿಗೆ ತಯಾರ ಮಾಡ್ಯಾಳ,
ನಾರಾಯಣ ದೇವರು ಮಡದೇನೋ ಅಡಿಗೆ ತಯಾರ ಮಾಡ್ಯಾಳ.
ಕಡುಬು ಕಜ್ಜ ಮಾಡ್ಯಾಳ, ರೊಟ್ಟಿ ಪಲ್ಯ ಮಾಡ್ಯಾಳ,
ಕಡಬು ಕಜ್ಜಾಯ ಮಾಡ್ಯಾಳ, ರೊಟ್ಟಿ ಪಲ್ಯ ಮಾಡ್ಯಾಳ.
ಸುಕ್ಕ ಚಾಮಿಗೆ ಅಕ್ಕಿ ದಾನ 21 ಸವಿಧಾನ.
ತುಪ್ಪದಾಗಿ ಸಜ್ಜಿ ಬಾಣ
ಹಪ್ಪಳ ಸೆಂಡಿಗೆ ಮಾಡ್ಯಾಳ, ಉಪ್ಪಿನಕಾಯಿ ಮಾಡ್ಯಾಳ, ತರ ತರ ಅಡಿಗೆ ಮಾಡ್ಯಾಳ, ಬುಟ್ಟಿ ಕಟ್ಟಾಳೆ ನಯ್ಯ. ನಾರಾಯಣ ದೇವೂರ ಬಡಗರ ಮನೆಗೆ ಹೋದಾನ,
ನಾರಾಯಣ ದೇವರ ಬಡ ಬಡ
ಬಡಗರ ಮನೆಗೆ ಹೋದನ ನಾರಾಯಣ ಹಸರ ಬಳಿಗಳ ತಂದಾನ.
ಬಡವರ ಮನೆಗೆ ಹೋಗನ ನಾರಾಯಣ.
ಸಿಂಪಿಗರ ಮನೆಗೆ ಹೋದನ ನಾರಾಯಣ ಹಸರ ಕುಂಪಸ ತಂದಾನ. ಬಡಗರ ಮನೆಗೆ ಹೋದನ ನಾರಾಯಣ ಜಾಳಿಗೆ ದಂಡೆ ತಂದಾನ.
ಹೂಗಳ ಮನೆಗೆ ಹೋಗನ ನಾರಾಯಣ.
ತರುವುದೆಲ್ಲ ತಂದಾನ, ತರುವುದೆಲ್ಲ ನೆರವಾನ,
ತರುವುದೆಲ್ಲ ತಂದಾನ, ನೆರವುದೆಲ್ಲ
ಗಚ್ಚಿನ ಬಚ್ಚನ ಕೋಜನ ನಾರಾಯಣ ಚಾಮ ಜಳಕ ಮಾಡ್ಯಾನ.
ಗಚ್ಚಿನ
ಚಾಮ ಜಳಕ ಮಾಡ್ಯಾನ ನಾರಾಯಣ ನೇಮ ನಿತ್ಯ ಮಾಡ್ಯಾನ.
ಚಾಮ ಜಳಕ ಮಾಡ್ಯಾನ.
ಉಂಟನ ನಾರಾಯಣ ಗಲ್ಲದ ಲೀಲೆ ಮೆಲದಾನ. ವಾರಿಯ ಕಳ ಮಗನೇನ ವಂಕ ಬಿಳಿಯ ಓರಯ್ಯ. ಮಾರಿಗೆ ಮರಡ ಹಾಕ್ಯಾನ, ಕೊಂಬಿಗೆ ಅಣಸ ಹಾಕ್ಯಾನ.
ಮಾರಿಗೆ
ಹುಲಿ ಜಟ್ಟಿದ ಒಳಗ ಸರ್ವ ನಾರಾಯಣ ಕೊರಳಗ ಕಟ್ಟಾನೇನಯ್ಯ.
ಸರಳ ನಾರಾಯಣ ಒಳಗ ಕಟ್ಟಾನೇನಯ್ಯ.
ಮಗ್ಗಿ ಮಟ್ಟವ ಬಿಗದಿದ್ದ, ವಜ್ರ ಜೋಳಿಗೆ ಹಾಕಿದ್ದ, ಮಗ್ಗಿ
ಮಗ್ಗಲ ಬಿಗದಿದ್ದ, ವಜ್ರದೊಳಗ ಹಾಕಿದ್ದ.
ಎತ್ತ ಕಂಡಲಿ ಮ್ಯಾಲ ನಾರಾಯಣ ಬುಟ್ಟಿ ಏರಾನೇನಯ್ಯ.
ಎತ್ತ ಕಂಡಲ ಮ್ಯಾಲ ನಾರಾಯಣ ಬುಟ್ಟಿ ಏರ್ಯಾನೇನಯ್ಯ.
ತಂಗಿ ಊರಿಗೆ ನಾರಾಯಣ ತಯಾರಾಗಿ ಹೊಂಟಾನ.
ತಂಗಿ ಊರಿಗೆ ನಾರಾಯಣ ತಯಾರಾಗಿ ಹೊಂಟಾನ.
ಸೀಮಿ ತಳವಲದಲ್ಲಿ ನಾರಾಯಣ ಕಂಟಲಿ ಎಳೆದಾನೇನಯ್ಯ.
ಸೀಮೆ ತಳವಲದಲ್ಲಿ ನಾರಾಯಣ ಕಣ್ಣಿ ಇಳಿದಾನೇನಯ್ಯ.
ತುಂಬಿನ ಬುಟ್ಟಿ ಒಳಗ ನಾರಾಯಣ ವಿಷವ ಬರ್ತಾನೇನಯ್ಯ.
ತುಂಬಿನ ಬುಟ್ಟಿ ಒಳಗ ನಾರಾಯಣ ವಿಷ ಧರಿಸ್ಯಾನೇನಯ್ಯ.
ಸುರುಳಿ ಹೋಳಿಗೆದೊಳಗ ನಾರಾಯಣ ನಾಗರ ವಿಷವ ತುಂಬ್ಯಾನ.
ಸುರುಳಿ ಹೋಳಿಗೆ ಒಳಗ ನಾರಾಯಣ ನಾಗರ ವಿಷವ ತುಂಬ್ಯಾನ.
ಕಡುಬು ಕಜ್ಜಾಯದೊಳಗ ನಾರಾಯಣ ರುಚಿನ ತೇಳ ತುಂಬ್ಯಾನ.
ಕಡಬು ಕಜ್ಜಾಯ ಒಳಗ ನಾರಾಯಣ ರಿಕ್ಕಿನ ತೇಳ ತುಂಬ್ಯಾನ.
ಅಕ್ಕಿ ಪಾದಿಸದೊಳಗ ನಾರಾಯಣ ಎತ್ತಿ ಹಾಲ ತುಂಬ್ಯಾನ.
ಅಕ್ಕಿ ಪಾಯಸದೊಳಗ ನಾರಾಯಣ ರೊಟ್ಟಿ ತೇಳ ತುಂಬ್ಯಾನ.
ಕುಬುಸಕ ಯಂತ್ರ ಬರದಾನ, ದಂಡಿಗೆ ಮಂತ್ರ ಹಾಕ್ಯಾನ.
ಕುಬಸಗೆ ಅಂತ ಬರದಾನ, ದಂಡಿಗೆ ಅಂತ ಹಾಕ್ಯಾನ.
ಪೋಡ್ಪ ತುಂಬಿದ ಬುತ್ತೇನ ಕಂಟಲಿ ಮ್ಯಾಲ ಏರ್ಯಾನ.
ಹಸವ ತುಂಬಿದ ಬುತ್ತೇನ ಕಂಟಲಿ ಮ್ಯಾಲ ಏರ್ಯಾನ.
ಕಂಟಲಿ ಮ್ಯಾಲ ಏರ್ಯಾನ, ದಾರಿ ಹಿಡಿದು ಹೊಂಟಾನ.
ಕಂಟಲ ಮ್ಯಾಲ ಏರ್ಯಾನ.
ಏನಮ್ಮವ್ವ ಸೂರಮ ದೇವಿ ಬೇಗನೆ ದಂಡ ಮಾಡ್ಯಾಳ.
ಏನಮ್ಮ ಸೂರಮ ದೇವಿ ಬೇಗನ ದಂಡ ಮಾಡ್ಯಾಳ.
ಏನಮ್ಮವ್ವ ಸೂರಮ್ಮ ಬೇಗನೆ ದಂಡ ಮಾಡ್ಯಾಳ.
ಏನಮ್ಮವ್ವ ಸೂರಮ್ಮ ಬೇಗನ ದಂಡ ಮಾಡ್ಯಾಳ.
ಅಣ್ಣನ ದಾರಿ ನೋಡುತ್ತ ಅಂಗಳದಾಗ ಮನಿಜಾಳ.
ಅಣ್ಣನ ದಾರಿ ನೋಡುತ್ತಾ ಅಂಗಳದಾಗ ಮಲಗ್ಯಾಳ.
ಅಣ್ಣನ ದಾರಿ ನೋಡುತ್ತ ಅಂಗಳದಾಗ ಮನಿಜಾಳ.
ಅಣ್ಣನ ದಾರಿ ನೋಡುತ್ತಾ ಅಂಗಳದಾಗ ಮಲಗ್ಯಾಳ.
ಏನಮ್ಮವ್ವ ಸೂರಮಗ ಕಣ್ಣಿಗೆ ಜಂಪ ಬಂದದ.
ಏನಮ್ಮವ್ವ ಸೂರಮಗ ಕಣ್ಣಿಗೆ ಜಂಪ ಬಂದಾದ.
ಸುತ್ತ ಬಾವದ ಸೂರಮ ದೇವಿಗೆ ನಿದ್ದೆ ಹತ್ತಾದನಯ್ಯ.
ಸುತ್ತ ಬಾವನ ಸೂರಮ ದೇವಿಗೆ ನಿದ್ದೆ ಹತ್ತಾದೇನಯ್ಯ.
ಸೂರಮ ಕನಸಿನೊಳಗೇನ ಕಂದ ಹೇಳ್ತಾನೇನಯ್ಯ.
ಸೂರಮ ಕನಸಿನೊಳಗ ಕಂದ ಹೇಳ್ತಾನೇನಯ್ಯ.
ಸೂರಮ ಹೊಟ್ಟಿ ಒಳಗಿನ ಕಂದ ಏನಂದಾಡ್ತಾನೇನಯ್ಯ.
ಸೂರಮ ದೇವಿ ಒಟ್ಟನ ಕಂದ ಏನಂದಾಡ್ತಾನೇನಯ್ಯ.
ಅಣ್ಣ ತಂದ ಬುತ್ತಿ ಅಂತ ಇಕ್ಕಿಲಿ ಉಣ್ಣಲಿ ಬೇಡವ.
ಅಣ್ಣ ತಂದ ಬುತ್ತಿ ಅಂತ ಇಕ್ಕಲ ಉಣ್ಣಲಿ ಬೇಡವ್ವ.
ತವರ ಮನೆಯ ಬುತ್ತಿ ಅಂತ ಇಕ್ಕಿಲಿ ಉಣ್ಣಲಿ ಬೇಡವ.
ತವರ ಮನೆಯ ಬುತ್ತಿ ಅಂತ ಇಕ್ಕಲ ಉಣ್ಣಲಿ ಬೇಡವ್ವ.
ಏ ನಿಮ್ಮಣ್ಣ ನಾರಾಯಣ ವಿಷದ ಬುತ್ತಿ ತರುವಾನ.
ನಾರಾಯಣ ಈಶ್ವರ ಬುತ್ತಿ ತರುವನ.
ದಂಡಿಗೆ ಮಂತ್ರ ಹಾಕ್ಯಾನವ್ವ, ಕುಬುಸಕ ಯಂತ್ರ ಬರದಾನ.
ದಂಡಿಗೆ ಯಂತ್ರ ಹಾಕ್ಯಾನವ್ವ, ಕುಬಸಗಿ ಯಂತ್ರ ಹಾಕ್ಯಾನ.
ನಾನೇ ಸುಳ್ಳ ಆಡಿದರ ನೀ ಬಡಿಜರ ಮನೆಗೆ ಹೋಗವ್ವ.
ಏನೇ ಸುಳ್ಳ ಹಾಡಿದರ ಬಡಿಗೆರ ಮನೆಗೆ ಹೋಗವ್ವ.
ಬಡಿಜರ ಮನೆಗೆ ಹೋಗವ್ವ, ನೀ ಚಂದುಳ ಗೊಂಬಿ ಕೆತ್ತವ್ವ.
ಬಡಿಗೆರ ಮನೆಗೆ ಹೋಗವ್ವ, ನೀ ಚಂದಳ ಗೊಂಬೆ ಕೆತ್ತವ್ವ.
ಚಂದುಳು ಗೊಂಬಿಗಲ್ಲೇಳವ್ವ, ಇತ್ತಲ ದೊಡ್ಡ ಒಯ್ಬೇಕ.
ಚಂದಳ ಗೊಂಬೆ ಕಲ್ಲೇಳವ್ವ, ಇತ್ತಲ ದೊಡ್ಡ ಗೊಯ್ಬೇಕ.
ದಂಡಿ ಕಟ್ಟಲಿ ಬೇಕವ್ವ, ನಿನ್ನ ಕಣ್ಣಿಲಿ ನೋಡಲಿ ಬೇಕವ್ವ.
ದಂಡಿ ಕಟ್ಟಲಿ ಬೇಕವ್ವ, ನೀ ಕಣ್ಣಿಲೆ ನೋಡಲಿ ಬೇಕವ್ವ.
ಕುರುಸ ತೋರ್ಸಲಿ ಬೇಕವ್ವ, ನಿನ್ನ ಕಣ್ಣಿಲಿ ನೋಡ್ಬೇಕಂತಾಳ.
ಕುಬಸ.
ತರಿಸಲೇಬೇಕವ್ವ, ನೀ ಕಣ್ಣಿನ ನೋಡಲೇಬೇಕವ್ವ.
ದಂಡಿ ಕಟ್ಟಿದ ಗಳಿಜಗ ಗೊಂಬಿಗೆ ಡೋಗಿ ಬಿಸ್ತಾದಂತಾನ.
ದಂಡಿ ಕಟ್ಟಿದ ಗಳಿಗೆ ಗೋಡಿಗೆ ಗೆಲ್ಲಿ ಬಿಸ್ತಾದಂತಾನ.
ಕುಬಸ ಕೊಡಿಸಿದ ಗಳಿಜಗ ಗೊಂಬಿಗೆ ಬೆನ್ನ ಬಿಸ್ತಾದಂತಾನ.
ಕುಬಸ ತರಿಸಿದ ಗಳಿಗೆ ಗೋಡಿಗೆ ನುಂಗಿ ಬಿಸ್ತಾದಂತಾನ.
ಅನ್ನ ಉಂಡ ಗಳಿಜಾಗ ನಿನ್ನ ಪಿಂಡ ಬೀಳ್ತಾದಂತಾನ.
ಪಿಂಡ ಬೀಳ್ತಾದಂತಾನ. ಅನ್ನ ಉಂಡ ಗಳಿಗ್ಯಾಗ ನಿನ್ನ ಪಿಂಡ ಬೀಳ್ತಾದಂತಾನ.
ಸೂರಮ್ಮ ದೇವಿ ಒಟ್ಟನ ಕಂದ ಇಂಥ ಮಾತ ಹೇಳ್ಯಾನ.
ಸೂರಮದೇವಿ ಹೊಟ್ಟೆನ ಕಂದ ಅಂತ ಮಾತ ಹೇಳಾನ.
ಏನಮ್ಮವ್ವ ಸೂರಮಗ ಎತ್ತ ರಾಜದೇನಯ್ಯ,
ನಮ್ಮವ್ವ ಸೂರಮಗ ಎಚ್ಚರಾಗ್ಯಾದೇನಯ್ಯ.
ಪಕ್ಕನ ಕಣ್ಣ ತೆರೆದ ಸೂರಮ್ಮ ಚಕ್ಕನ ಎದ್ದ ಕುಂತಾಳ.
ಪಕ್ಕದ ಕಣ್ಣ ತೆರೆದಳ ಸೂರಮ್ಮ ಚಕ್ಕನೆ ಎದ್ದ ಕುಂತಾಳ.
ಅಷ್ಟರದೊಳಗ ನಾರಾಯಣ ಅಂಗಳಕ್ಕೆ ಬಂದಾನೇನಯ್ಯ.
ಅಷ್ಟರದೊಳಗ ನಾರಾಯಣ ಅಂಗಳಕ್ಕೆ ಬಂದಾನೇನಯ್ಯ.
ಅಣ್ಣಗ ನೋಡ ಸೂರಮ್ಮ ಮನೆಯಾಗೋದಾಳೇನಯ್ಯ.
ಅಣ್ಣನ ನೋಡ ಸೂರಮ್ಮ ಮನೆಯಾಗೋಗ್ಯಾಳೇನಯ್ಯ.
ಬಂಗಾರ ಮಕದ ತಂಬಿಗೆಲೆ ಶೀತಳ ತಂದಾಳೇನಯ್ಯ.
ಬಂಗಾರ ಮಗದ ಶೀತಳೆ ಶೀತಳ ತಂದಾಳೇನಯ್ಯ.
ಶೀತಳ ತಂದಳ ಸೂರಮ್ಮ ಅಣ್ಣನ ಕೈಯಲ್ಲ ಕೊಟ್ಟಾಳ.
ಶೀತಳ ತಂದ ಸೂರಮ್ಮ ಅಣ್ಣನ ಕೈಯಾಗ ಕೊಟ್ಟಾಳ.
ಕಂಟಲಿ ಎಳೆದನ ನಾರಾಯಣ ಕಂಜಿಗೆ ಬುತ್ತಿ ಕೊಟ್ಟಾನ. ಕಂಟಲಿ
ನಾರಾಯಣ ಕಣ್ಣಿಗೆ ಮುತ್ತಿ ಕೊಟ್ಟಾಳ.
ನೀರು ಮುಗದನ ನಾರಾಯಣ ಕಂಟಲಿ ಗೂಟಕ ಕಟ್ಟಾನ.
ನೀರು ಮುಗಿದ ನಾರಾಯಣ ಕಂಟಲ ಗೂಟಕ್ಕೆ ಕಟ್ಟಾನ.
ಏನಮ್ಮವ್ವ ಸೂರಮ್ಮ ಮತ್ತೇನ ಮಾಡ್ತಾಳೇನಯ್ಯ.
ನಮ್ಮವ್ವ ಸೂರಮ್ಮ ಏತನ ಮಾಡ್ತಾಳೆ.
ನಯ್ಯ ಅಣ್ಣ ತಂದ ಬುತ್ತಿ ಸೂರಮ್ಮ ನೆಲವಿಗೆ ಶಾಳೆನಯ್ಯ.
ಅಣ್ಣ ತಂದ ಬುತ್ತಿ ಸೂರಮ್ಮ ನಲಿವಿಗೆ ಶಾಲೆನಯ್ಯ.
ವಾರಿಗೆ ಜಳಕರಿಗೆ ಕರೆದಾಳ, ಅಡಿಗೆ ತಯಾರ ಮಾಡ್ಯಾಳ.
ಯಾರಿಗೆ ಗೆಳತರಿ ಕರೆದಾಳ, ಅಡಿಗೆ ತಯಾರ ಮಾಡ್ಯಾಳ.
ವಾರಿಗೆ ತವರ ತಂದ ಬುತ್ತಿ ಅಂತ ಊರಾಗ ಬೀರ್ತಾಳೇನಯ್ಯ.
ತವರ ತಂದ ಬುತ್ತಿ ಅಂತ ಊರಾಗ ಬೀಸ್ತಾಳೇನಯ್ಯ.
ಅಯ್ಯ ಅಣ್ಣ ತಂದ ಬುತ್ತಿ ಅಂತ ಕೇರೆಗ ಬೀರ್ತಾಳೇನಯ್ಯ.
ಅಣ್ಣ ತಂದ ಬುತ್ತಿ ಅಂತ ಕೆರೆಗ ಬೀಳ್ತಾಳೇನಯ್ಯ.
ಅಯ್ಯ ವೈರಿ ನಾರಾಯಣ ದೇವರಿಗೆ ಅವಲ ದವಲ ಎಟ್ಟಾದ.
ವೈರಿನಾರಾಯಣ ದೇವರಿಗೆ ಹೌಲ ದೌಲ ಹಿಟ್ಟಾದ.
ಹ್ಯಾಂಗ ಮಾಡ್ಬೇಕಂತಾನ, ಎಂತ ಮಾಡ್ಬೇಕಂತಾನ.
ಹ್ಯಾಂಗ ಅಂತಾನ ಎಂತೂ ಮಾಡ್ಬೇಕಂತಾನ.
ಹರಿಯ ನಾರಾಯಣ ದೇವೂರ ಊರಿಗೆ ತಯಾರಾಗ್ಯಾನ.
ಹರಿಯ ನಾರಾಯಣ ದೇವರು ಊರಿಗೆ ತಯಾರಾಗ್ಯಾನ.
ಸೂರಮ್ಮ ಬುತ್ತಿ ಬೀರ್ಲಾಗತ್ತಾಳ. ನಾರಾಯಣ ದೇವರಿಗೆ ಯಾಕೆ ಅವಲ್ದವಲ್ ಇಡಬೇಕಾಗಿತ್ತು?
ಅಕ್ಕಮ್ಮಾಗಿಲ್ಲ ನಿದ್ದೆ ಹೊಂಟದ್ ನೋಡು.
ವಿಷದ ಬುತ್ತಿ ತಂದನಲ್ಲ ಅವ ಏನ್ ನೋಡು ನಾರಾಯಣಗೌಡ ಬುತ್ತಿ ಹೆಂಗ ವಿಷ ಬೆರೆಸ್ಯಾನ ಒಳಗಂದ್ರ ಅವ್ರ ತಂಗಿ ಸಾಯ್ಬಾರ್ದಂತ, ತಂಗಿ ಸಾಯ್ಬಾರ್ದಂತ, ತಂಗಿ ಹೊಟ್ಟಿ ಒಳಗಿನ ಕೂಸು ಸಾಯ್ಬೇಕಂತ ಆ ರೀತಿ ವಿಷ ತುಂಬನ ನಾರಾಯಣಗೌಡ ಅಂತ ಇದ್ದಿರ್ಬೇಕವ.
ಹಾ ರೀ. ಹಾ ರೀ. ಹೆಂಗ ಬೆರ್ಸೇನ್ರಿ? ಹಾ ರೀ. ಹೌದು ಹೌದು ಹೌದು.
ಹೌದು, ಇಷ್ಟೆಲ್ಲ ಕಾರಣ ನಾರಾಯಣಗೌಡ ಬುದ್ಧಿ ವಿಷದ ಬುತ್ತಿ ತಲ್ಲ ಕಾರಣ ಏನು?
ಏನ್ರಿ?
ಅವನ ಮಗಳಿಗೆ ಬೀರ್ಲಿಂಗ ಹುಟ್ಟಿ ಬಂದ ನನ್ನ ಮಗಳಿಗೆ ಹೋಯ್ತಾನ, ಇವನಿಗೆ ಹುಟ್ಲಾರ್ದಂಗೆ ಮಾಡ್ಬೇಕನ್ನೋದ ಹರಿಯ ನಾರಾಯಣಗೌಡನ ಪ್ಲಾನ್.
ಅವನಿಗೆ ಗ್ಯಾರಂಟಿ ಆದ್ರಿ ಹೋಯ್ತಾನಂತ.
ತನ್ನ ತಂಗಿ ಕೂನ ಇಟ್ಟಿಲ್ಲ ಅವ.
ಹೌದ್ರಿ.
ತಂಗಿ ಹೊಟ್ಟಿ ಒಳಗಿನ ಕೂಸು ಸಾಯ್ಬೇಕಂತ ಅವ್ರ ತಂಗಿ ಸಾಯ್ಬಾರ್ದಂತ ಆ ರೀತಿ ವಿಷಯವನ್ನು ಬೆರೆಸಿಕೊಂಡು ಬಂದಾನ ಹರಿಯ ನಾರಾಯಣಗೌಡ.
ಹೌದ್ರಿ.
ನೀ ಏನು ತಿಪ್ಪರ್ಲಾಗ ಹೊಡೆದನ್ನ ಬೀರ್ಲಿಂಗೇಶ್ವರ ಏನು ಮಾಡಕ್ಕಾಗಲ್ಲ.
ಹೌದ್ರಿ.
ಯಾಕಂದ್ರ ನಿನ್ ಹೆಣತಿನೇ ಮಾತು ಕೊಟ್ಟಾಳ, ನಿನ್ನ ಮಗಳಿಗೆ ನಿನ್ನ ಮಗನಿಗೆ ನನ್ನ ಮಗಳು ಕೊಡ್ತೀನಿ ಅಂತೇಳಿ ಗಂಗನ ಸಾಕ್ಷಿ ಮಾಡಿ ನೀ ಏನ್ ಮಾಡ್ಲಕ್ ಆಗ್ತದ?
ಹೌದ್ರಿ.
ನಿನ್ನ ಹಣೆ ಬರ ಅವನ ಹಣೆ ಬರ ಬದಲಿಸ್ಲಕ್ ಆಗಲ್ಲ ಹರಿಯ ನಾರಾಯಣಗೌಡ.
ಹೌದ್ರಿ.
ಎಷ್ಟಿದ್ರು ನಾರಾಯಣಗೌಡ ನಮ್ಮ ಮಗಳ ಬೀರ್ಲಿಂಗೇಶ್ವರನ ಹೇಳ್ತಾ ಇದೆ ಬರ್ತಾ ಬರ್ತಾ ಇದ್ದಿ. ನಾರಾಯಣಗೌಡ ಎಷ್ಟು ಮಾಡಿದ್ರೆ ಏನೂ ಆಗಲ್ಲ.
ಹೌದ್ರಿ.
ಆದ್ರೂ ಹರಿಯ ನಾರಾಯಣಗೌಡ ತುಂಬಿದ ಬುತ್ತಿ ಒಳಗ ವಿಷವನ್ನು ಬೆರೆಸಿಕೊಂಡು ಹೋಗ್ತಾನ ತಂಗಿ ಊರಿಗೆ.
ಹೋಗ್ತಾನ್ರಿ.
ವಿಷವನ್ನು ಬೆರೆಸಿಕೊಂಡು ಹೋಗ್ತಾನ.
ಹೌದ್ರಿ.
ಆಗ ಸೂರಮದೇವಿ ಅಣ್ಣನ ದಾರಿ ನೋಡ್ತಾಳ. ಅಣ್ಣನ ದಾರಿ ನೋಡಕತ್ ನೋಡಕತ್ತ ಏನ್ ಮಾಡ್ತಾಳ ಅಂದ್ರ, ತವ್ರ ಮನಿ ಬುತ್ತಿ ಅಂದ್ರ ಬಹಳ ಐಕೆ ಹೆಣ್ಮಕ್ಳಿಗೆ.
ಹೌದ್ರಿ. ಹೌದ್ರಿ. ಹೌದ್ರಿ.
ಯಾಕಂದ್ರ ಗಂಡನ ಮನೆಗೆ ಅಮೃತ ಉಳ್ಳಾಕ ಅವ್ರಿಗೆ ಸೈನ್ಯ ಹತ್ತಂಗಿಲ್ಲ.
ಯಾಕ್ರಿ? ಹೌದ್ ಹೌದ್ರಿ.
ತವ್ರ ಮನೆ ರೊಟ್ಟಿ ಕಾರನೇ ಉಳ್ಳಾಕ ಅವ್ರಿಗೆ ಅಮೃತ ಆಗಿಬಿಡ್ತದ.
ಹೌದ್ರಿ.
ಆ ಸೂರಮದೇವಿ ಅಣ್ಣ ಬರ್ತಾನಂತೇಳಿ ಆಗಿಂದ ಬೇಗ ಬೇಗ ಅಡಿಗೆ ಮಾಡ್ಕೊಂಡು ಅಣ್ಣ ಬರ್ತಾನಂತೇಳಿ ಅಂಗಳದ ಮಕ್ಕತ್ತಾಳ. ಮತ್ತ ಒಳ ಮಕ್ಕಂದ್ರ ಅಣ್ಣ ಬಂದು ನಿಂತಿರ್ತಾನಂತೇಳಿ ಅಂಗಳದ ಮಕ್ಕತ್ತಾಳ ಸೂರಮ್ಮ.
ಹೌದ್ರಿ. ಹೌದ್ರಿ.
ಅಂಗಳದ ಮಕ್ಕೊಂಡು ಸುಮ್ಮ ಆಟ ಬೇಕಂತೇಳಿ ಆಟ ಇರ್ತಾಳ.
ಹೌದು.
ಆ ಪರಮಾತ್ಮನ ಲೀಲೆ ಯಾರಿಗೆ ತಪ್ಪಿಸ್ಲಕ್ ಆಗ್ತದ?
ಆಗಲ್ರಿ.
ಸೂರಮಗ ಆಗಿಂದಾಗೆ ಕಣ್ಣಿಗೆ ಕೆಂಪು ಬಂದು ಬಿಡ್ತದ.
ಹಾ ರೀ.
ಕಣ್ಣಿಗೆ ಕೆಂಪು ಬಂದು ಬಿಡ್ತದ, ನಿದ್ದೆ ಹತ್ತಿ ಬಿಡ್ತದ. ನಿದ್ದೆ ಒಳಗೆ ಕನಸು ಬೀಳ್ತದ ಸೂರಮಗ.
ಏನಂತ್ರಿ?
ಸೂರಮನ ಹೊಟ್ಟಿ ಒಳಗಿನ ಕಂದ ಒಡನುಡಿದೆ ಮಾತಾಡ್ತಾನ ತಾಯಿ ಒಳಗೆ. ತಾಯಿ ಎದುರು ಏನಂತ ಏನಂತ ಮಾತಾಡ್ತಾನ ಸೂರಮ ದೇವಿಗೆ ಕಂದ ಅಂದ್ರ, ಯವ್ವ ನಿನ್ನ ಹಣ್ಣು ತರ್ತಾನ ಬುತ್ತಿ ಅಂತ ಹಿಗ್ಗಿನ ಉಣಬೇಡ ತಾಯಿ, ನಿನ್ನ ತವರಿನ ಬುತ್ತಿ ಅಂತ ಹಿಗ್ಗಿನ ಉಣಬೇಡ.
ಹೌದ್ರಿ. ಏನಂತ್ರಿ? ಹೌದು.
ಇದು ಮಾತು ಯಾಕೆ ಹೇಳ್ತೀನಂದ್ರ, ನಿಮ್ಮ ಅಣ್ಣ ಸಾಧಾರಣ ಬುತ್ತಿ ತರ್ಲಕತ್ತಿಲ್ಲ, ಲೋಕದಾಗ ತರ್ತಕ್ಕಂಥ ಬುದ್ಧಿ ನಿಮ್ಮ ಅಣ್ಣ ತರ್ಲಕತ್ತಿಲ್ಲ ತಾಯಿ, ಲೋಕದೊಳಗ ಮೀರಿರ್ತಕ್ಕಂಥ ಬುದ್ಧಿ ತಗೊಂಡಂತ ನಿಮ್ಮ ಅಣ್ಣ ಹಿಗ್ಗಿಲಿಂದ ಉಣಬೇಡಮ್ಮ ಅಂತ ಹೇಳ್ತಾನ ತಾಯಿಗೆ.
ಹಾ. ಹಾ ರೀ, ಎಂತ ಹೌದೌದು. ಹೌದ್ರಿ.
ಆದ್ರೂ ಬೀರ್ಲಿಂಗೇಶ್ವರ ಹೊಟ್ಟಿ ಒಳಗೆ ಏನ್ ಮಾಡ್ತಾನ, ಹೆಣ್ಮಕ್ಳಿಗೆ ಜಲ್ದಿ ಬರು, ತಾಯಿನೇ ಇರ್ಲಿ ಯಾರೇ ಇರ್ಲಿ ಹೆಣ್ಮಕ್ಳು ಜಲ್ದಿ ಮರ ಆಗ್ಬಿಡ್ತದ.
ಹೌದ್ರಿ.
ಅಣ್ಣ ಬಂದ ಮೇಲೆ ಸೂರಮ್ಮದೇವಿ ತಮ್ಮ ಕನಸು ನೆನಪಾಗ್ಬೇಕಲ್ಲ ಆ ಟೈಮ್ನಾಗ.
ನೆನಪಾಗಲ್ರಿ ಜಲ್ದಿ.
ನೆನಪಾಗಲ್ಲ ಅಂತ ಬೀರಲಿಂಗೇಶ್ವರ ಇನ್ನೊಂದು ಮಾತು ಹೇಳ್ತಾನ ತಾಯಿಗೆ ಏನಂತ?
ಏನಂತ್ರಿ?
ಯವ್ವ, ನಾನೇ ಸುಳ್ಳು ನಿನಗ.